ಹ್ಞೂ ಹೋಗ್ರಿ ಒಳಕ.
ಇವರೆಲ್ಲ ಯಾರು?
ಆ ಯಮನ ನಿನ್ನ ಸೋದರತ್ತೆ, ನಮ್ಮ ಅಕ್ಕನು. ಹ್ಞೂ, ಈ ಯಮನ ಯಮನ ಮಗಳು ಹೇಮ.
ಇವ್ರೇನ್ ಕೈಲಿಡೋದು?
ಅಯ್ಯೋ, ನಮ್ಮ ಸೋದರತ್ತೆ ಊಟದ ಮನೆ ಇದು, ಅವ್ರು ಇಲ್ಲಿರ್ತಾರೆ, ಇನ್ನೆಲ್ಲಿರ್ಬೇಕು?
ಅದೇ ಏನಕ್ಕೆ ಇರೋದು ಅಂತ ಕೇಳ್ತಾ ಇರೋದು ನಾನು. ಹ್ಞೂ, ಅದನ್ನೇ ಅವನು ಕೇಳ್ತಾ ಇರೋದು.
ಏಯ್, ಬಂದಿದ್ದೀರಾ ಬ್ಯಾಗ್ ಎತ್ಕೊಂಡು ನಡೀರಿ ಒಳಕ. ಬಾಗಿಲು ಮುಚ್ಕೊಂಡು ಅವ್ರು ಹಾಕಿಲ್ಲ ಅವ್ರೆ, ಇವ್ರು ಹಾಕಿಲ್ಲ ಅವ್ರೆ, ಅದೆಲ್ಲ ಕತೆ ನಿಮ್ಗೆ ಬೇಕಾಗಿಲ್ಲ.
ಏನಪ್ಪ, ನೀನ್ ಆ ಅಮ್ಮನ್ನ ಮದ್ವೆ ಮಾಡ್ಕೊಂತ ಇದೀಯಂತೆ, ನಿಜನಾ?
ಏಯ್, ನಿಂಗೆ ಯಾಕ? ನಡಿ ಒಳಕ ನೀನ.
ಓಹೋ, ಏನಾ ಲೇ ಶಿಳಕಕ್ಕ, ಏನು ಅಪ್ಪನ ಮೇಲೆ ಬಲ್ ದೌರ್ಜನ್ಯ ಮಾಡ್ತಾ ಇದೀಯಾ? ಎಲ್ಲೋಗಿತ್ತಪ್ಪ ಅಕ್ರೆ ಇಷ್ಟರಿಂದ? ಹಾ, ಇವಾಗ ಬಂದು ಮಾತಾಡ್ತಾ ಇದೀಯಾ? ನಿಮ್ಮ ಅಮ್ಮನ ಏನು ಹೇಳಿದ್ಲ, ಏನ್ ಕತೆನೋ? ಇಲ್ಲಿ ಬಂದು ನಿಮ್ಮ ಅಪ್ಪನ ಮೇಲೆ ರೋಪಾಗ್ತಾ ಇದೀಯಾ?
ಯಾಕ್ ದೊರಮ್ಮ? ಯಾಕ ನಮ್ಮ ಅಪ್ಪನ ಮಾತಾಡೋದು ಸರಿನಾ? ಆ ಅಮ್ಮನ್ನ ಮದ್ವೆ ಆತಾಳಂತೆ, ಸರಿನಾ? ನಮ್ಮ ಅಮ್ಮ ಇಟ್ಕೊಂಡು ನನ್ ಮದ್ವೆ ಆಗೋದಾ?
ಲೇ ಮುಚ್ಚ, ಲೇ ಮುಚ್ಚ ಬಾಯೆ, ಬಾಯ ಮೇಲೆ ಬಂದು ಸರೀಗ ಬಾರಿಸ್ತೇನೋ. ನಿಮ್ಮ ಅಮ್ಮನ ಅವಳಲ್ಲ ಚಿತ್ರಂಗಿ, ಅವಳೇನು ಕಮ್ಮಿ ಆದ ಚಿತ್ರಂಗಿ ಅಲ್ಲ. ಹ್ಮ್, ನಿಮ್ಮ ಅಪ್ಪನ ಮಲ್ಕೊಂಡಿರ್ತವೆ ಇರೋನು. ಹುಚ್ಚಾಗಕ್ಕ ಎತ್ತದವಳು ನಾನು, ಚಾಕ್ರಿ ಮಾಡಿದವಳು ನಾನು. ಇವತ್ತಲ್ಲ ಅಷ್ಟು ಮಾತ್ರ ಕೂತ್ಕೊಂಡವನಂತಂದ್ರೆ ಅವ್ನಿಗೆ ಎಷ್ಟು ದುಡ್ಡು ಖರ್ಚು ಮಾಡಿದ್ದೀರಿ, ಎಷ್ಟು ಚಾಕ್ರಿ ಮಾಡಿದ್ದೀರಿ ಅದು ನಮಗ್ ತಿಳಿದು. ಮಲ್ಕೊಂಡಿರ್ತವೆ ಇದ್ನು, ಬಾಯಿ ಮಾತಿಲ್ಲ, ಕೈ ಸ್ವಾಧೀನ ಇಲ್ಲ, ಕಾಲು ಸ್ವಾಧೀನ ಇಲ್ಲ. ನಿಮ್ಮ ಅಮ್ಮನ ತಿರ್ಕೊಂಡು ಓಡಾಡ್ತಾ ಇದ್ಲು. ಹ್ಮ್, ಮೂಗ್ ಮುಚ್ಕೊಂಡು ಓಡಾಡ್ತಾ ಇದ್ಲು. ಪಾಪ ಇವಾಗ ಬಂದಿದ್ಯಾ ಅಮ್ಮನ ಮಾತು ಕೇಳ್ಬಿಟ್ಟಿಲ್ಲ ಬಾಯಿ ತಿರ್ಗ್ಸಕ? ಹಾ, ಕಟ್ಕೊಂಡಿರೋ ಎಲ್ರಿಗಿರ್ಬೇಕು ಗಂಡ ಚಾಕ್ರಿ ಮಾಡೋದು. ಇವಾಗ ಬಂದವಳು ತಡಿ ಇಲ್ಲಿ ಹೇಳಕ್ಕ, ಊರಾಗಿನ ಜನ ಎಲ್ಲ ನೋಡವ್ರೆ, ಎಲ್ಲ ಹೇಳ್ತಾರೆ.
ಅದಕ್ಕೆ ನಮ್ಮ ಅಪ್ಪ ನಿನ್ನ ಮದ್ವೆ ಆತಾಡೋದು ತಡೀನಂತ ದೊರಮ್ಮ.
ಏಯ್, ಅವನ ಆತನ ಬಿಡ್ತಾನ ಅದ್ರ ಕತೆ ಬೇಡ ಆಯ್ತಾ? ನಿಮ್ಮ ಅಮ್ಮನ ಇವತ್ತು ಬ್ಯಾಗ್ ಎತ್ಕೊಂಡ್ ಬಂದ್ಬಿಟ್ಟವಳೆ. ಇಷ್ಟದಿಂದ ನಿಮ್ಮಪ್ಪ ನಿಮ್ ಕಣ್ಣು ಕಾಣಿಸ್ತಾ ಇರಲಿಲ್ಲ, ಕಾಣಿಸ್ತಾ ಇರಲಿಲ್ಲನಾ? ಹಾ, ನಿಮ್ಮ ಅಮ್ಮನ ದಿನ ಬರ್ತಾ ಇದ್ಲಲ್ಲ ಅಷ್ಟತ್ರಕ್ಕ ವಾರಕ್ಕೊಂದ್ಕಿತ, ಅವಾಗ ನೀನೇನು ಕೇಳ್ದ ನಮ್ಮಪ್ಪನ ಹೆಂಗವನೆ ಅಂತ? ಇವಾಗ ಬಂದಿದ್ಯಲ್ಲ ಮಾತಾಡಕ್ಕ, ನಡಿಯಲ್ಲ ನಡಿಯ. ಓಹೋ, ಏನು ಅವನು ಸುಮ್ಮನೆ ಕುತ್ಕೊಂಡವನು ಅನ್ಬಿಟ್ಟು ಏನು ಮಾತಾಡ್ತಾ ಇದೀಯಾ? ಅದೇನಕ್ಕ ಕಾಮಾಕ್ಷಕ್ಕ ಹಂಗಂತ ಇದೆಯಾ? ಯಾಕಕ್ಕ ಹಂಗೆಲ್ಲ ಮಾತಾಡ್ತಾ ಇದೀಯಾ? ಲೈ ನಿಂತ್ಕೊಳ್ಳೆ, ಮಾತಾಡ್ಬೇಡ, ನಿಂತ್ಕೊಳ್ಳೆ. ನಾನು ಒಬ್ಳೆ ಎಲ್ಲ ಮಾತಾಡೋದು, ಊರೆಲ್ಲ ಮಾತಾಡ್ತಾವ್ರೆ. ಇವಾಗ ನೀನು ಬೀದಿಯಿಂದ ಬ್ಯಾಗ್ ಎತ್ಕೊಂಬಂದೇನ, ಅದೆಷ್ಟು ಚೆನ್ನಾಗಿ ನಗ್ದಿತ್ತಾರೋ. ಇಷ್ಟಿನಿಂದ ಮಡ್ಕಾಗ್ ಬಿದ್ದಿದ್ನೋ ಬೇಕಾಗಿರ್ಲಿಲ್ಲ, ಇವಾಗ ಬರ್ತಾವಳು ನೋಡಪ್ಪ ಗಂಡ ಮನೆಕಂತ, ಅದೆಷ್ಟು ಚೆನ್ನಾಗಿ ನಗಿತಾವ್ರ. ಅಲ್ಲ, ಸತ್ತವನ ಬದುಕವನ ಬಂದು ಬೊಗ್ಗೆನ ನೋಡಿಲ್ಲಲ್ಲ ನೀನು? ಹಾ, ಎಷ್ಟು ಮಾತ್ರ ಇರಬೇಕು.
ಕೇಳಿಸ್ತೈತೇನಾ ಲೈ? ಕೇಳಿಸ್ತಾ? ಹಾಂ, ನನ್ನನ್ನು ಎಳೆ ಮಗು ನೋಡ್ಕೊಂಡಂಗೆ ನೋಡ್ಕೊಂಡವಳೆ ನಮ್ಮ ಅತ್ತಿಗೆ. ಮದುವೆ ಆಗ್ತೀನ ಬಿಡ್ತೀನ ಅದೆಲ್ಲ ಬೇಡ, ಅದು ಮಾ ಮಾತು ಇವಾಗ ಬೇಡ, ಮುಂದೆ ಮಾತಾಡೋಣ. ನಾನು ಮಡ್ಕಾಗಿ ಬಿದ್ದಿದ್ದಾಗ ನಿಮ್ಮ ಅಮ್ಮನೇನು ಕ್ಯಾರ್ ಮಾಡಿದ್ಲ? ಅಲ್ಲಿಂದ ಇಲ್ಲಿಗೆ ಕರ್ಕೊಂಬಂದ್ರು. ಆವತ್ತಿನಿಂದ ಇವತ್ತು ಬಂದವಳೆ ಮನೆ ಒಳಕ್ಕ. ಏನಾಗವನೆ ಎತ್ತಾಗವನೆ ಅಂತ ಯಾರ ಹತ್ರನ ಕೇಳೋದಾಗ್ಲಿ ಬಂದು ನೋಡೋದಾಗ್ಲಿ ಮಾಡೋಳ. ಇಂಥವಳನ್ನ ನಾನು ಮನೆಗೆ ಸೇರಿಸ್ಕೊಬೇಕಿನಾ? ಏಯ್ ಮಾತಾಡ, ಇವಾಗ ಮಾತಾಡು. ಇಷ್ಟೊತ್ತು ಬಲೆ ರೋಪಾಗ್ತಾ ಇದ್ದೆ.
ಇವಾಗ ನಿಮ್ಮ ಉದ್ದೇಶ ಏನೋ? ನನ್ನ ನನ್ನ ಮಗನ ಏನ್ ಮಾಡ್ಬೇಕಂತಿದ್ದೀರಿ? ನೋಡಮ್ಮ, ನಿನ್ನ ನಿನ್ನ ಮಗನ ನಾವೇನು ಮಾಡೋಕ್ಕಾಗಲ್ಲ ಆಯ್ತಾ? ನೀನು ನನ್ನಂಗೆ ಈ ಮನೆಗೆ ಸೊಸೆ, ಈ ಮನೆ ಸೊಸೆ, ನಿನ್ನ ನಾವು ಮನೆಯಿಂದ ಆಚೆಕಾಗಲ್ಲ ಆಯ್ತಾ? ನಾಲ್ಕು ಜನ ನೋಡಿದ್ರು ನಮ್ಮನ್ನು ಉಗ್ಗಿತಾರೆ. ನಿನ್ ಪಾಡಕ್ ನೀನಿರುವ, ನಮ್ಮ ಪಾಡಕ್ ನಾವ್ ಇರ್ತೀರ ಅಷ್ಟೇ.
ಹಂಗಾದ್ರೆ ನಮ್ಮ ಯಜಮಾನು ಇವಳನ್ನ ಮದುವೆ ಆಗ್ತಾನೆ. ಅಯ್ಯೋ, ಯಾವ ಮದುವೆ ಇಲ್ಲ, ಯಾವ ಮುಂಜಿ ಇಲ್ಲ ಐತಮ್ಮ, ಯಾವ ಮದುವೆನೂ ಇಲ್ಲ. ಹ್ಞೂ, ಅವಳು ಕರ್ಕೊಂಡು ನಾನು ಊರ್ಕೋತೀನಿ.
ಕೌ ಬಾಯಿ ಮುಚ್ಕೊಂಡಿರಕ, ಊರ್ಕೆ ತೋತೀಯ ನೀನು? ಎಲ್ಲದ ಮನೆ ನಿಂಕ ಮನೆ ಅದ ಮಠ ಅದ, ಬಾಯಿ ಮುಚ್ಕೊಂಡು ಇಲ್ಲ ಬಿತ್ತಿರೋ.
ಓ ಇಲ್ಲ ಅಂತಂದ್ರೆ ದಿನ ನೀನು ಎಂಟ್ರ ಹತ್ರ ಯುದ್ಧ ಮಾಡ್ಕೊಂಡು ಕುತ್ಕೊಂತೀರಿ, ನಾನು ನನ್ನ ಮಗಳು. ಅಯ್ಯ ನೀನು ಹೋಗಪ್ಪ ಹೋಗು.
ತುಬ್ಬಿ.
ಬಂದ್ಲಿವಳು. ಹ್ಞೂ, ನನ್ನ ಹಣೆ ಬರ ಮ್ಯಾಲೆ ದೇವ್ರು ಬರ್ದವನೇ ಅನ್ಕೊಂಡಿದ್ನಿ, ಇವಳೇ ಬರ್ಸ್ ಕಳ್ಸ್ಬಿಟ್ಟವಳು ನನ್ನ ಹಣೆ ಬರನ. ಓ ಬಾರಮ್ಮ ಬಾ.
ಏನಮ್ಮ ತುಬ್ಳಕ್ ಮಾಮ, ಚೆನ್ನಾಗಿದ್ಯಾ?
ಅಯ್ಯೋ ಎಲ್ಲೂ ಚೆನ್ನಾಗಿದ್ದೀನಿ ಹೋಗು, ಆಳ್ ಬಿದ್ದು ಹೋಗಿದ್ದೀನತ್ತ. ಹ್ಞೂ,
ನೀನ್ ತೋರ್ಕೊಂಡಿದ್ದಲ್ಲ ಗುಣಿ, ಅದಕ್ಕೆ ನೀನೇ ಬಿದೋಯ್ತಿದ್ಯಾ?
ಅದೇನೋ ಸತ್ಯವಾದ ಮಾತು, ನಾನು ತೋಡ್ಕೊಂಡಿರೋ ಗುಣಕ್ಕ ನಾನೇ ಬಿದ್ದೋಗ್ತಿದ್ದೀನಿ. ಹ್ಞೂ, ಸತ್ಯವಾದ ಮಾತು. ಲೈ, ಅವಳೇನೋ ಬಂದವಳು ನೋಡೆ, ಬಂದವಳು ನೋಡವಳು, ಅದೇನೋ ಕೇಳು.
ಓ ಏನಮ್ಮ ಚುಚುರಮ್ಮ ಅಜ್ಜಿ, ಬ್ಯಾಗ್ ಎತ್ಕೊಂಡ್ ಬಂದ್ಬಿಟ್ಟಿದ್ಯಾ?
ಹ್ಞೂ, ನನ್ನ ಗಂಡ ನನ್ನ ಮದುವೆ ಆತನಂತೆ, ಅದಕ್ಕೆ ಬ್ಯಾಗ್ ಎತ್ಕೊಂಡು ಬಂದಿದ್ದೀನಿ.
ಓ ಹೌದೇನಾ? ಏನ ನಾಟಕ, ಚೆನ್ನಾಗಿದ್ಯೇನಾ? ಹ್ಞೂ, ಚೆನ್ನಾಗಿದ್ದೀನಿ.
ನಡೀರೆ ಒಳಗೆ ನಡೀರೆ, ಇನ್ಯಾಕ ಬ್ಯಾಗ್ ಎತ್ಕೊಂಡ್ ಬಂದಿದ್ದೀರಲ್ಲ, ನಡೀರಿ ಒಳಕ.
ಒಳಕೆಲ್ಲ ಬರ್ತಾಳೆ ರಾಮಚಮ್ಮ, ನಿಂತ ಬೆನ್ನೆ ಅತ್ತೆ. ಹ್ಞೂ, ಸುಶೀಲಮ್ಮ ಅಜ್ಜಿ ನಾಟಕ ನಿಂತ ಗೊತ್ತಿಲ್ಲ.
ಹೈ, ಏನೇ ಹಂಗೆ ಮಾತಾಡ್ತಾ ಇದೀಯಾ? ಏನೇ ನಾಟಕ? ಹಾಂ, ಏನು ನಾಟಕ?
ನಾಗಪ್ಪ ತಾತನ ಮೇಲೆ ಪ್ರೀತಿ ಇದ್ದಿದ್ರೆ ನಾಗಪ್ಪ ತಾತನ ಚೆನ್ನಾಗಿಲ್ದಡ ಆಯ್ತಲ್ಲ, ಅವತ್ತೇ ಬರ್ತಾಳೆ ನೀನು. ಆದರೆ ಪ್ರೀತಿ ಇಲ್ಲ. ಹ್ಮ್, ನೀನ್ ಸುಮ್ಮನೆ ನಾಟ ಆಡಿದ್ರೆ ನಮ್ಮ ಮೆರೆಯಲ್ಲ.
ಲೈ, ನಾಟಕ ಎಂತದ್ದೆ? ನಾಟಕ ಎಂತದ್ದು? ಅದೇನು ಹೇಳ್ತದೆ ಈ ಪಿಳ್ಳೆ? ಅಯ್ಯೋ ಬೋಳಿ ಪಿಳ್ಳೆ ಅಮ್ಮ ಇದು, ಇದೇನು ಸರ್ವೇ ಸಾಮಾನ್ಯ ಪಿಳ್ಳೆ ಅಲ್ಲ. ಅದೇನು ಹೇಳ್ತಾರೆ ಕೇಳಿಸ್ಕೊಂಡು ತಡಿ.
ನೀನ್ ಇವಾಗ ಬಂದಿರೋದು ಆಸ್ತಿ ಕೊತ್ತಡ ತಲೆಗ. ನೀನ್ ಏನೇ ನಾಟ ಆಡಿದ್ರು ನಿನ್ನ ಬೆನ್ನಿಂದ ಏನ್ ನಡೀತದೆ ಅದೆಲ್ಲ ನಮ್ಗ ತಿಳಿತದೆ, ಆತಾ? ನಿನ್ನ ಆಸ್ತಿ ಎತ್ತು ಅಲ್ಲ, ನಿನ್ಕ ನಿನ್ ಮಗನ್ಕ ತೇತದೆ. ಬಲವಂತವಾಗಿ ಈ ಮನೆಗಿದ್ದು ಎಲ್ಲರಿಗೂ ನೆಮ್ಮದಿ ಯಾಕೆ ಹಾಳು ಮಾಡ್ತೀಯ? ಯಾಕೆ ಹಾಳು ಮಾಡ್ತೀಯ? ನಿನ್ನ ಪಾರಕ್ ನೀನು ಹೋಗು, ಓ ನಿನ್ ನಿನ್ ಪಾರಕ್ ನಿನ್ ಮನೆಕ, ಆತಾ? ನಾಗಪ್ಪ ತಾತನ್ ಪಾರಕ್ ನಾಗಪ್ಪ ತಾತನ್ ಇರ್ತಾನೆ. ನೀನು ನಾಟಕ ಆಟ ಆಡೋದು ನಂತೇನ್ ಗೊತ್ತಲ್ಲ.
ಮಾತಾಡ ಇವಾಗ, ಮಾತಾಡು. ಅವಳು ಹೇಳ್ತಾವಳಲ್ಲ, ಹಾಂ ಮಾತಾಡು. ನಿನಕ ಅವಳು ಹೇಳ್ದಂಗೆ ನಿಜವಾಗ್ಲೂ ಪ್ರೀತಿ ಇದ್ದಿದ್ರೆ ಅವ್ನು ಚೆನ್ನಾಗಿದ್ದಾಗೆ ಬಂದು ನೋಡ್ಕೊಂತ ಇದ್ದೆ. ಪ್ರೀತಿ ಇಲ್ಲ ಯಾಕ ಸುಮ್ಮನೆ ಬಲವಂತವಾಗಿ ಬಂದು ನಿನ್ಗೂ ನೆಮ್ಮದಿ ಆಳು, ನಮಗೂ ನೆಮ್ಮದಿ ಆಳಲ್ಲ.
ಅಲ್ಕೇನೋ ನಾನು ನಾಟಕ ಆಡ್ತಾ ಇದ್ದೀನಿ ಅಂತ ನೀವು ಹೇಳ್ತಾ ಇರೋದು.
ಹ್ಮ್, ನಾಟನೇ ಆಟ ಆಡೋದು. ನೀನು ಇಲ್ಲಿಗ್ ಬಂದಿರೋದೇ ನೀನು ಸುಮ್ಮನೆ ಆಸ್ತಿ ಕೊಟ್ಟ ಬಂದಿರೋದು. ನಿನ್ನ ಆಸ್ತಿ ಎಲ್ಲೂ ಹೋಗಲ್ಲ, ಇರ್ತದೆ. ಏನಮ್ಮ ತಮಾಚಮ್ಮ?
ಅಷ್ಟೇ ಅಷ್ಟೇ, ಅಯ್ಯಮ್ಮನ ಆಸ್ತಿ ಏನು ನಾವೇನು ನುಂಗಿ ನೀರು ಕುಡಿಯಲ್ಲ, ಎಲ್ಲೂ ಹೋಗಲ್ಲ, ಇರ್ತದೆ ಆಸ್ತಿ.
ಇಲ್ಲ ಅಂದ್ರೆ ಹೋಗು ಹೊಲಕ್ಕ. ಹ್ಮ್, ತಮಾಚಮ್ಮ, ಬ್ಯಾಗ್ ಎತ್ಕೊಂಡು ಹೋಗು, ಹೊಲಕ್ಕೆ ಹೋಗು. ಹ್ಮ್, ಚಿಚ್ಚ.
ಅಜ್ಜಿ ಇನ್ಮೇಲೆ ಇಲ್ಲೇ ಇರ್ತಾಳೆ. ಇಲ್ಲ ಅಂದ್ರೆ ನಿನ್ ಮನ್ಸಾಗ ಏನದ ಅದು ಬೊಗಳು ಬೊಗಳಿರಕ್ ನೀನು.
ಅದೇನೋ ಹೇಳ್ಬಿಡೆ, ನಿಮ್ಮ ಮನ್ಸಾಗ ಅದೇನದು?
ಏನು ಕಾಮು ಅದು?
ಓ ಬಾಪ ಸಮಯ.
ಆ, ಇದೇನು ಸುಶೀಲಮ್ಮನ ಬ್ಯಾಗ್ ಸಮೇತ ಬಂದ್ಬಿಟ್ಟವಳೆ?
ಇನ್ಮೇಲೆ ಇಲ್ಲೇ ಇರ್ತಾಳಂತೆ. ಇರು ಬಚ್ಚಪ್ಪ ತಾತ, ಓಲಂತೆ.
ಸಂತೋಷನಮ್ಮ, ಇರಲಿ ಇರಲಿ. ಆಯಮ್ಮನ ಮನೆಗೆ ಆಯಮ್ಮನ ಇರೋದಕ್ಕೆ ನಾವೇನು ಬೇಡ ಅಂತೀರಾ? ಹೋಗ್ರಮ್ಮ ಒಳಕ್ಕೆ. ಏ ರಾಕೇಶ, ಯಾವಾಗ ಬಂದ?
ಬೆಳಗ್ಗೆ ಬಂದಿದ್ದಾರಪ್ಪ.
ಇಷ್ಟು ಜನ ಹೇಳ್ತಾ ಇದ್ರಿ ಒಳಕ್ ಹೋಗು ಹೋಗು ಅಂತ. ಅವಳು ಬಂದಾಗಿಂದ ಅದೇ ಜಾಗದಾಗೆ ನಿಂತವಳೆ, ಆ ಜಾಗದಿಂದ ಕದಲ್ತಾನೆ ಇಲ್ಲ ಅವಳು. ಅಲ್ಲಿ ಅವಳು ಮುನ್ಸಾಗಿ ಏನದೆ? ಹಾ ಲೇ ಮಾತಾಡೆ. ಅಯ್ಯೋ ಇವಳು ಇವಳು ಕಲ್ದಿರನೇ ಆಗೋಗ್ಬಿಡ್ಲಲ್ಲ ಲೇ. ಲೇ ಪಿಳ್ಳೆ ಮಾತಾಡುವ.
ಒಳಕ ವಾಮ್ಮ ಚಿಚ್ಚಳಮ್ಮ ಅಜ್ಜಿ, ಯಾಕಮ್ಮ ಇಲ್ಲ ನಿಂತ್ಕೊಂಡಿದ್ಯಾ?
ಬಾರೆ ಒಳಕ. ನಿನ್ನ ಮನೆನಾ ನೀನು? ನನಗೆ ಈ ಮನೆಗೆ ಸೊಸೆ. ಬಾ ಒಳಕ್ ಬಾ. ಆ ಮಗು ಐದ್ಮೇಲೆ ಇಲ್ಲೇ ಇರ್ಲಿ, ಇಲ್ಲೇ ಸ್ಕೂಲ್ ಸೇರ್ಸನ್ ಬಾ.
ಹೋಗ ಯಮುನ.
ಯಾಕಮ್ಮ ಸುಶೀಲಮ್ಮ, ಏನಾಯ್ತಮ್ಮ? ಹಾಂ, ಏಕ?
ಏ ಸುಶೀಲ, ಹೋಗ್ ಒಳಕ ಯಾಕ?
ಓಲ ಓಲ ನಾಜಪ್ಪ ತಾತ, ಓಲ ಯಮ್ಮನು ಓಲ.
ಅದೇ ನಾವು ಮಾತಾಡಮ್ಮ, ಮಾತಾಡು, ಇಲ್ಲ ಒಳಕ್ಕೆ ಹೋಗುವ. ಅವ್ರು ಹೇಳ್ತಾವ್ರೆ ಬಂದಾಗಿಂದ ಅದೇ ಜಾಗದಾಗೆ ನಿಂತಿದೆಯಂತೆ. ಇವಾಗ ಬರಬೇಕು ಅಂತ ಬಂದಿದ್ಯಾ, ಬಂದು ಬಾ ಒಳಕ್ಕೆ ನಡಿ.
ಮಾವು ಚಿಚ್ಚಳಮ್ಮ ಅಜ್ಜಿ, ಆಹಾ ಏನ್ ಆಟ ಆಟ ಅತ್ತಿಯಮ್ಮ. ನಿಂಗೆ ಆಚೆ ಚೆನ್ನ ಬೇಕು? ಓ ನೀನು ಓ ಕೊಟ್ಟಾಳ ಓ ತಾತ. ಹ್ಮ್ ಚಿಚ್ಚಳಮ್ಮ ಅಜ್ಜಿದು ಆರ್ತಿ ಏನೈತೆ ಅದೆಲ್ಲ ಭಾಗ ಮಾಡಿ ತೊತ್ತಿರು ತಾತ ನೀನು.
ಏ ಯಾಕಮ್ಮ, ಪಾಪ ಈ ಬಂದವಳೆ ಇಲ್ಲಿ ಇರ್ತೀನಿ ಅಂತ ಇರ್ಲಿ ಬಿಡು.
ಅಮ್ಮನು ಬಂದಿಲ್ಲ ತಾತ, ಬಲವಂತಾಗಿ ಬಂದವಳೆ. ಆಸ್ತಿ ಜೊತೆಡ ನಾಗಪ್ಪ ತಾತನ ಜೊತೆಗಿರಬೇಕು ಅಂತ ಬಂದಿಲ್ಲ, ಆಸ್ತಿ ಜೊತೆಡ ಬಂದಿರೋದು.
ಹಾಗೆಲ್ಲ ಸುಳ್ಳು ಹಬ್ಬ ಹಾಕ್ಬಿಡ್ದಮ್ಮ, ತಪ್ಪಮ್ಮ ಕಾರುಣ್ಯ, ಹಾಗೆಲ್ಲ ಮಾತಾಡ್ಬಾರ್ದು.
ಅಯ್ಯೋ ತಾತ, ನಿನ್ ತಾತ. ಹ್ಮ್.
ಹೌದೇನಮ್ಮ, ಆಸ್ತಿಗೋಸ್ಕರ ಬಂದಿದ್ದೀನಮ್ಮ?
ಬಾಯ್ ಬಿಡೆ. ಹ್ಞೂ ಬಾವ, ಆಸ್ತಿಗೋಸ್ಕರನೇ ಬಂದಿದ್ದೀನಿ. ನನಗೂ ಒಂದು ಮಗು ಅದೇ, ನಂಗೆ ಆಸ್ತಿ ಬೇಕು.
ಹಂಗಾದ್ರೆ ನಿನ್ನ ಗಂಡ ಬೇಡ?
ಇಲ್ಲ ಬೇಡ.
ಬೇಕು ಅಂದ್ರೆ ನಾಗಪ್ಪ ತಾತಕ ಚೆನ್ನಾಗಿದ್ದಾಗ ಬರ್ತಾ ಇಲ್ಲ. ಹ್ಮ್ ಬೇಡ ನಾಗಪ್ಪ ತಾತ ಸುಶೀಲಮ್ಮ ಅಜ್ಜಿಕ.
ಸರಿನಮ್ಮ, ಆಯಿತು ಆಯಿತು, ಮಾತಾಡ್ತೀನಿ. ನಿಮ್ಗೆ ಏನು ಸೇರ್ತದ ಅದು ನಿಮ್ಗೆ ಕೊಡ್ತೀನಿ.
ಸರಿ ಬಾವ, ಅದೇನೋ ನನ್ನ ಭಾಗ ನನಗೆ ಕೊಟ್ಬಿಟ್ರಿ. ಏ ಬರ ರಾಕೇಶ, ಹೋಗನ್ ಬಾ.
ಲೇ, ನಿಂಕು ನಿಮ್ಮ ಅಪ್ಪನ ಬೇಡನಾ? ಬೇಡ ನಿಂಕ ನಿಮ್ಮ ಅಪ್ಪನ?
ಅದೇನು ಸೇರ್ಬೇಕೋ ನಮ್ಗೆ ಅದನ್ನ ಭಾಗ ಮಾಡ್ಕೊಟ್ಬಿಟ್ರಿ ಬಾಬಾ.
ಸರಿನಮ್ಮ, ಸರಿ.
ಒಳ್ಳೆ ಕೆಲಸ ಮಾಡ್ದಲೇ ಲೇ ಕಾರುಣ್ಯ, ನೀನು ಬಂದು ಒಳ್ಳೆ ಕೆಲಸ ಮಾಡಿದೆ. ಇಲ್ಲಾಂದ್ರೆ ಅಯ್ಯಮ್ಮನ ಬಂಡವಾಳ ನಮ್ಗೆ ತಿಳಿತಾನೆ ಇರಲಿಲ್ಲ. ಏನೋ ಬಂದವಳೆ ಮನೆಗಿರ್ಲಿ ಅಂತ ಕರ್ಕೊಂಡಿರಿ ನೋಡ್ದಾ?
ಇವಾಗ ಮುಯ್ತಲ್ಲ. ಸುಬ್ಬಿ, ಸುಬ್ಬಿ.
ಹ್ಞೂ ಹೇಳಮ್ಮ ತಾಯಿಯ, ಏನ?
ಆರಾಮಾಗಿ ನೀನ್ ಇಲ್ಲೇ ಇರು ಆತಾ. ಕೆತ್ತ ಮಾಡ್ಕೊಂಡು ಆರಾಮಾಗಿ ಇಲ್ಲೇ ಇದ್ಬಿಡು ನೀನು, ಎಲ್ಲೂ ಹೋಗಲ್ಲ ನೀನು.
ಹ್ಞೂ ಆಯ್ತಮ್ಮ, ನೀನು ಹೇಳಿದ್ಮೇಲೆ ಮುಗೀತು, ಇಲ್ಲೇ ಇರ್ತೀನಿ ಬಿಡು. ಮುಂದುವರಿಯುವುದು.